ಅದ್ರ ಬಗ್ಗೆನೇ ನಾನು ಈಗ ಮಾತಾಡಿದ್ನಲ್ಲ, ಕನ್ನಡಪ್ರಭ ಆರ್ಟಿಕಲ್ ನೋಡಿದೆ ನಾನು. ಇವತ್ತು ವಿದ್ಯುತ್ ಬೆಲೆ ಇರ್ಬೋದು, ನೆನ್ನೆ ದಿನ ಇನ್ನೊಂದು ನೋಡ್ತಾ ಇದ್ದೆ. ಇವತ್ತು ಪ್ರತಿನಿತ್ಯ ಇವತ್ತು ನಾವು ಮಧ್ಯಮ ವರ್ಗ ಉಪಯೋಗ ಮಾಡ್ತಕ್ಕಂಥ ಸಾಮಗ್ರಿಗಳ ಒಂದು ಬೆಲೆ ಏರಿಕೆ ಇರ್ಬೋದು, ಇವತ್ತು ತೈಲ ಬೆಲೆ ಏರಿಕೆ ಅದು ಕೂಡ ಜಾಸ್ತಿ ಆಗಿದೆ. ಅಷ್ಟೇ ಅಲ್ಲ, ಇವತ್ತು ಬಹುಶಃ ಹಾಲಿನ ದರ ಕೂಡ ಲೀಟ್ರಿಗೆ 5 ರೂಪಾಯಿಯನ್ನು ಏರಿಕೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಚರ್ಚೆ ನಡೀತಾ ಇದೆ. ಇವೆಲ್ಲವೂ ಕೂಡ ಜನಗಳನ್ನ ಮತ್ತೆ ಈ 5 ಗ್ಯಾರಂಟಿಗಳನ್ನ ಇವತ್ತೇನು ಮುಂದಿಟ್ಟು ಇದನ್ನು ಫುಲ್ಫಿಲ್ಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಇದಕ್ಕೆ ಮಿನಿಮಮ್ 50,000 ಕೋಟಿ ಬೇಕು ನಿಮಗೆ. ಆದರೆ ಇದನ್ನು ಯಾವುದೇ ಕಾರಣಕ್ಕೂ ಅವರು ಕೊಟ್ಟಿರ್ತಕ್ಕಂಥ ಏನೊಂದು ಮಾತು ನಡ್ಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಕಾರಣದಿಂದ ಈಗ ಅವರು ಬಹುಶಃ ಮತ್ತೆ ನಮ್ಮ ಮೇಲೇ ಹೊರೆ ಹಾಕಿ, ಆದರೆ ನಮ್ಮ ಮೇಲೆ ಹೊರೆ ಹಾಕಿದ್ರು ಕೂಡ ಇದು ಎಷ್ಟರ ಮಟ್ಟಕ್ಕೆ ಮತ್ತೆ ಈ ಯೋಜನೆಗಳನ್ನ ಫುಲ್ಫಿಲ್ಮೆಂಟ್ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಯಕ್ಷ ಪ್ರಶ್ನೆ. ಯಾಕೆಂದರೆ ನಮ್ಮ ರಾಜ್ಯದ ಬಡ್ಜೆಟ್ ಏನು ಭಾಳ ಸಣ್ಣ ಬಡ್ಜೆಟ್ ಏನಿಲ್ಲ, ಹತ್ರತ್ರ 4 ಲಕ್ಷ ಕೋಟಿ ತಲುಪಿದೆ ಇವತ್ತು. ನಾವು ಎಲ್ಲ ರೀತಿ ಸದೃಢವಾಗಿದ್ದೀವಿ, ಆರ್ಥಿಕವಾಗಿ ಶಕ್ತಿ ಇರ್ತಕ್ಕಂಥ ರಾಜ್ಯ. ಆದರೆ ನಮ್ಮ ಸಂಪತ್ತು ಬಹುಶಃ ಬೆಂಗಳೂರು ಸಿಟಿ ನೀವು ನೋಡಿದ್ರಿ, ಬೆಂಗಳೂರು ಸಿಟಿಲಿ ನಿನ್ನೆ ಉಪಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಉಸ್ತುವಾರಿ ಮಂತ್ರಿಗಳು ಮಾತಾಡಿದ್ದಾರೆ. ಇವತ್ತು ಬೆಂಗಳೂರು ಸಿಟಿನಲ್ಲಿ ಅತಿ ಹೆಚ್ಚು ಆದಾಯ ಕಲೆಕ್ಷನ್ ಮಾಡ್ತಾರೆ, ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್ಸ್ ಇರ್ತಕ್ಕಂಥದ್ದು ಬೆಂಗಳೂರು. ಆದರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗಿದೆ? ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಎಲ್ಲಿಗೆ ಬಂದು ನಿಂತಿದೆ? ಇವತ್ತು ಗೂಗಲ್ ಕಂಪ್ನಿ ತಗೊಳ್ಳಿ, ಮೈಕ್ರೋಸಾಫ್ಟ್ ತಗೊಳ್ಳಿ, ಆ್ಯಪಲ್ ತಗೊಳ್ಳಿ, everybody are shifting to Hyderabad. ಹೈದರಾಬಾದಲ್ಲಿ KTR ಅವ್ರು ಮೊನ್ನೆ ಒಂದು ಕಳಿಸಿದ್ದಾರೆ, ಒಂದು ಟ್ವಿಟರ್ ಮಾಡಿದರು, ನಾನು ಟ್ವಿಟರ್ ಅಕೌಂಟಲ್ಲಿ ನೋಡಿದೆ. ಈ ಟ್ವೀಟೆಡ್ ಹೇಳಿದ್ದಾರೆ, ನಮ್ಮ ಕಾಲದಲ್ಲಿ ನಾವೆಲ್ಲ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡಿದ್ದೀವಿ ಪೂರಕವಾಗಿ, ಯಾಕೆ ಬೆಂಗಳೂರಲ್ಲಿ ಇರ್ತೀರಿ ಬನ್ನಿ ಅಂತ ದೊಡ್ಡ ಕಂಪ್ನಿಗಳಿಗೆ ಅಲ್ಲಿ ಕರೀತಾ ಇದ್ದಾರೆ. ಹತ್ತತ್ರ 19% ಸ್ಟಾರ್ಟಪ್ಸು ಇವತ್ತು ನಮ್ಮ ಕೈ ಬಿಟ್ಟು ಹೋಗ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಈ ಪರಿಸ್ಥಿತಿಗೆ ದೂಡ್ರಂಥದ್ದು ಈ ಕಾಂಗ್ರೆಸ್ನ ಸರ್ಕಾರ. ಇದು ಈಗಲೂ ಕೂಡ ಅವರು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಬಹುಶಃ 7.5 ಕೋಟಿ ಕನ್ನಡಿಗರು ಅವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥ ದಿನಗಳು ಭಾಳ ದೂರ ಇಲ್ಲ.
ಸರ್, ಈಗ BBMP ಚುನಾವಣೆಗೆ JDS.